ನಮ್ದು ಬಯಲು ಸೀಮೆ ರೀ, ಏನು ಒಂದೇ ಬೆಳೆ ಬೆಳಿತೇವೆ.
ಏನ್ ಬೆಳೆ ನೀವು ಬೆಳೆಯೋದು?
ಯಾಕೆಂದ್ರೆ ವಾರದಲ್ಲಿ 3 ದಿವಸ ಯಾರೋ ಒಬ್ರು ಅತಿಥಿಗಳು ಇದ್ದೇ ಇರ್ತಾರೆ. ಒಂದು 20 ಬೆಳೆಗಳನ್ನ.
ಈ 30ರೊಳಗೆ 20 ಬೆಳೆ ಮನುಷ್ಯ ತಿಂತಾನ ಇಲ್ಲ?
ಯಾವ ಪ್ರಾಣಿಗಳು ತಿನ್ನಲ್ಲ. ಒಂದು ನನಗೆ ಬೇಕಾದ ಗಿಡಗಳು, ನನ್ನ ಹತ್ರ ದುಡ್ಡು ಕೊಡೋಕ್ ದುಡ್ಡಿಲ್ಲ.
ಅಷ್ಟು ಕಷ್ಟ ಆಯ್ತಾ?
ಅಷ್ಟು ಕಷ್ಟ ಇತ್ತು.
ಪ್ರಿಯ ವೀಕ್ಷಕರೇ, ಪ್ರಶಾಂತ್ ಜೋಯಿಸ್ರು ಈಗ ತುಂಬಾ ಜಾಸ್ತಿನೇ ಪರಿಚಯ ಆದಂಗೆ ಆಯ್ತು. ಬೆಳಗಿನಿಂದ ನಾವು ಪ್ರಶಾಂತ್ ಜೋಯಿಸ್ರವ್ರದ್ದು ಸಂದರ್ಶನ ತಗೊಂತಾ ಇದ್ದೀವಿ. ಅವರಿಗಿರುವಂತಹ ಕೃಷಿಯ ಅಗಾಧವಾದ ಅನುಭವ ನಮ್ಮ ವೀಕ್ಷಕರಿಗೆ ಪ್ರೇರಣೆ ಆಗ್ಲಿ ಅನ್ನೋ ಉದ್ದೇಶದಿಂದ ಅವರ ಪ್ರಯೋಗಶಾಲೆ ಅಂತ ಇದಕ್ಕೆ ಹೆಸರು ಕೊಟ್ಟಾರೆ. ಈ ತೋಟಕ್ಕೆ ಅವ್ರು ಏನ್ ಹೆಸರು ಕೊಟ್ಟಾರೆ ಅಂದ್ರೆ ಪ್ರಯೋಗಶಾಲೆ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಈ ಪ್ರಯೋಗಶಾಲೆಯಲ್ಲಿ ಏನೇನಿದೆ?
ಸರ್, ಇಲ್ಲೊಂದು 30 ಬೆಳೆಗಳ ಕಾಂಬಿನೇಷನ್ ಇದೆ. ಅಂದ್ರೆ 30 ಬೆಳೆಗಳನ್ನ ಕೂಡಿಸಿರೋದು. ಅದಕ್ಕೂ ಒಂದು ವಿಶೇಷತೆ ಇದೆ.
ಏನ್ ವಿಶೇಷ?
ಆ 30 ಬೆಳೆಗಳಲ್ಲಿ ಒಂದು 20 ಬೆಳೆಗಳನ್ನ ಮಂಗ ತಿನ್ನಲ್ಲ, ದನ ತಿನ್ನೋಲ್ಲ, ಕಾಡು ಹಂದಿ ತಿನ್ನೋಲ್ಲ, ಕಾಡೆಮ್ಮೆ ತಿನ್ನೋಲ್ಲ, ಜಿಂಕೆ ತಿನ್ನೋಲ್ಲ, ಆನೆಗಳಿದ್ರೆ ಆನೆಗಳು ತಿನ್ನೋಲ್ಲ.
ಹಾ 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 ಎಷ್ಟು ಬೆಳೆ ತಿನ್ನಲ್ಲ?
ಒಂದು 20 ಬೆಳೆಗಳನ್ನ.
ಈ 30ರೊಳಗೆ 20 ಬೆಳೆ ಮನುಷ್ಯ ತಿಂತಾನ ಇಲ್ಲ?
ಯಾವ ಪ್ರಾಣಿಗಳು ತಿನ್ನಲ್ಲ. ಮನುಷ್ಯ ತಿಂದ್ರೆ ಕಾಡು ಪ್ರಾಣಿಗಳು ಅಲ್ಲ, ಕಳ್ಳರ ಭಯ ಇಲ್ಲ.
ಯಾಕೆ ಕಳ್ರಿ?
ಕಳ್ಳರಿಗೆ ಬಂದ ತಕ್ಷಣ ಕೈ ಸಿಗ್ಬೇಕು.
ಹಾ, ಹೌದು.
ಅವ್ರು ತಾಸುಗಟ್ಟಲೆ ಕುತ್ಕೊಂಡು ಇಲ್ಲಿ ಏನು ಮಾಡಕ್ಕಾಗಲ್ಲ.
ಹಾ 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 ಹೇಳಿ.
ಈಗ ನಿಮ್ಗೆ ಒಂದು ಸಣ್ಣ ಉದಾಹರಣೆ ಹೇಳೋದಾದ್ರೆ, ದಾಲ್ಚಿನ್ನಿ ಮೊಗ್ಗು
ಹಾ,
1,500 ರೂಪಾಯಿ ಕೆಜಿ.
ದಾಲ್ಚಿನ್ನಿ ಮೊಗ್ಗು 1,500 ರೂಪಾಯಿ ಕೆಜಿ.
ಕೆಜಿ.
ಹೌದು.
1 ಕೆಜಿ ಕೊಯ್ಬೇಕು ಅಂತ ಆದ್ರೆ ಕನಿಷ್ಠ 4 ತಾಸು ಬೇಕು.
ಹಾ, 4 ತಾಸು ಬೇಕಾ?
4 ತಾಸು ಬೇಕು 1 ಕೆಜಿಯನ್ನ ಕಟಾವು ಮಾಡಬೇಕು ಅಂದ್ರೆ.
ಹಾ, ಅಬ್ಬಾ.
ನಮಗೆ 1,500 ರೂಪಾಯಿ ಸಿಗತ್ತೆ 4 ತಾಸಿಗೆ, ನಮಗದು ಆದಾಯ.
ಹಾ ಹಾ, ಕಳ್ಳರಿಗೆ ಭಯ ಇರುತ್ತೆ.
ಅವ್ರು 4 ತಾಸು ಕೂತ್ಕೊಂಡು ಎಲ್ಲ ಕೊಯ್ಯಲೆ, ಅವ್ರ ಅಡಿಕೆ ಕೊನೆ ಅಂದ್ರೆ ಪಟ್ನೆ.
ಹಾ ಹಾ, ಕಳ್ಳರು ಭಯ ಇಲ್ಲ.
ಕಳ್ಳರ ಭಯ ಇಲ್ಲ.
ಈ ದಾಲ್ಚಿನ್ನಿ ಯಾವ ಜಾತಿ ತಿನ್ನಲ್ಲ? ಆನೆ ತಿನ್ನಲ್ಲ?
ಯಾವುದು ತಿನ್ನಲ್ಲ, ಯಾವ ಇದು ಮುಟ್ಟಲ್ಲ ಅಷ್ಟೇ.
ಹಾ ಹಾ, ಪ್ರಾಣಿನೂ ತಿನ್ನಲ್ಲ. ಈ ಮನುಷ್ಯ ಪ್ರಾಣಿ ಮಾತ್ರ. ಹಾ ಹಾ,
ಅದು ಒಂದು ಔಷಧಿ ಗಿಡ ಹೌದು, ಸಾಂಬಾರ್ ಪದಾರ್ಥ ಹೌದು.
ಏನ್ ಔಷಧಿಗೆ ಬಳಸ್ತಾರೆ?
ತುಂಬಾ ಔಷಧಿ ಬಳಸ್ತಾರೆ.
ಈ ಕೃಷಿ ಬಗ್ಗೆ ನೀವು ಬಹಳ ಜನರಿಗೆ ಪ್ರೇರಣೆ ಆಗಿದ್ದೀರಿ, ಮಾರ್ಗದರ್ಶನ ನೀಡ್ತಾ ಇದ್ದೀರಿ. ತಮ್ಮ ಮಾರ್ಗದರ್ಶನಕ್ಕೆ ಇವತ್ತು ಬೆಳಗ್ಗೆ ಯಾರೊಬ್ರು ಬಂದ್ರು ಅಂತ ಹೇಳಿದ್ರಿ, ಅವ್ರ ಪರಿಚಯ ಸ್ವಲ್ಪ ಮಾಡ್ಕೊಂತೀರಾ?
ಖಂಡಿತ ಮಾಡೋಣ. ಯಾಕೆಂದ್ರೆ ವಾರದಲ್ಲಿ 3 ದಿವಸ ಯಾರೋ ಒಬ್ರು ಅತಿಥಿಗಳು ಇದ್ದೇ ಇರ್ತಾರೆ.
ಹಾ ಹಾ ಹಾ, ಮಾರ್ಗದರ್ಶನಕ್ಕಾಗಿ.
ತೋಟಕ್ಕೆ ಬಂದು ಭೇಟಿ ಮಾಡಿ ನನ್ನ ಸಲಹೆಗಳನ್ನು ಪಡ್ಕೊಂಡು ಹೋಗ್ಲಿಕ್ಕೆ ತುಂಬಾ ಜನ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ವಾರದಲ್ಲಿ 3 ದಿವಸ ಬರ್ತಾರೆ.
ಸರ್ ಬನ್ನಿ,
ಬನ್ನಿ ಸರ್,
ನೀವು ಬನ್ನಿ. ಹ್ಮ್, ಈ ಕಡೆ ಬನ್ನಿ.
ಬನ್ನಿ ಬನ್ನಿ.
ಜೋಯಿಸ್ರಿಗೆ ಭೇಟಿಯಾಗಿ ಬಂದ್ರು ಅಂತ ಕೇಳಿದೆ, ಏನ್ ಕಾರಣ ಅಂತ ಕೇಳ್ಬೋದಾ?
ಹ್ಞೂ ಸರ್. ನಮ್ದು ಬಯಲು ಸೀಮೆ ರೀ, ಏನು ಒಂದೇ ಬೆಳೆ ಬೆಳಿತೇವೆ.
ಹಾ, ಏನ್ ಬೆಳೆ ನೀವು ಬೆಳೆಯೋದು?
ಕಡ್ಲಿ, ಗೋಧಿ, ಹತ್ತಿ, ಜೋಳ ಇದನ್ನ ಬಿಟ್ಟರೆ ಯಾವುದೂ ಬೆಳೆಯಲ್ಲ.
ಹಾ
ಮತ್ತು ಇವ್ರ ಸಹಾಯದಿಂದ ಮತ್ತೆ ಏನಾರ ಕ್ರಾಪಿನ ಬಗ್ಗೆ ಮಾಹಿತಿ ತಗೊಂಡು ನಾವು ಮುಂದುವರ್ಸೋದು ಬೆಳಿಬೇಕಂತ ಹ್ಞೂ ರೀ.
ಕೃಷಿ ಒಳಗೆ ಲಾಭದಾಯಕ ಕೃಷಿ ಮಾಡೋ ಆಸೆ ಇಟ್ಕೊಂಡು ಇವ್ರ ಹತ್ರ ಬಂದಿದ್ದೀವಿ.
ಆಸೆ ಇಟ್ಕೊಂಡು ಇವ್ರನ್ನ ತೆಕ್ ಬಂದಿದ್ದು.
ನಾವು ನೋಡಿದ ಪ್ರಮಾಣದಲ್ಲಿ ಇವ್ರು ತುಂಬಾ ಅನುಭವದ ಮಾತಾಡಿದ್ದಾರೆ ಮತ್ತೆ ಬಹಳ ರೈತರಿಗೆ ಉತ್ತೇಜನ ನೀಡಿದ್ದಾರೆ.
ಹೌದು.
ನೀವು ಬಂದಿದ್ದು ನಿಮಗೆ ಉತ್ತೇಜನ ಸಿಗತ್ತೆ, ನೀವೇ ನಿರಾಶಾದಾಯಕನ ಆಗಲ್ಲ.
ಹಾಂ.
ಏನ್ ಹೇಳಕ್ ಬಯಸ್ತೀರಿ ಅವರಿಗೆ?
ಸರ್, ನಾನು ಹೇಳೋದು ಇವರಿಗೆ ಅಂತಲ್ಲ, ಎಲ್ಲ ರೈತರಿಗೂ, ಕೃಷಿ ಮಾಡ್ತೀನಿ ಅನ್ನೋರಿಗೆಲ್ಲ, ನಿಮ್ಮ ಕೃಷಿ ಕ್ಷೇತ್ರ ಎಷ್ಟಿದೆ ನಂಗೆ ಗೊತ್ತಿಲ್ಲ,
ಕ್ಷಮತೆ ಎಷ್ಟಿದೆ ಅಂತ ನಿಮಗೆ ಗೊತ್ತು.
ನಾನು ಕೇಳೋದು ಇಲ್ಲ. ಕನಿಷ್ಠ 1 ಎಕರೆ ಸಂಪೂರ್ಣ ಲಾಭದಾಯಕ ಕೃಷಿಯನ್ನೇ ಮಾಡಬೇಕು.
1 ಎಕರೆ ಇದ್ರೆ ಸಾಕು.
ಒಂದೇ ಅಲ್ಲ, 1 ಎಕರೆನ ಈಗ ನಿಮ್ಗೊಂದು 10 ಎಕರೆ ಇದೆ ಅಂತ ಇಟ್ಕೊಳ್ಳಿ, ನಾನು ಕೇಳಲ್ಲ, ನೀವು 9 ಎಕರೆ ಏನಾರ ಮಾಡಿ, ಆದ್ರೆ 1 ಎಕರೆ
ಅಷ್ಟು ಬಳಕೆ ಮಾಡ್ಕೋಬಾರ್ದು. ಪ್ರಯೋಗಶಾಲೆಯಾಗಿ ಮಾಡಿ.
ಪ್ರಯೋಗಶಾಲೆನೂ ಅಲ್ಲ, ನಿಮ್ಗೆ ದೊಡ್ಡ ಆದಾಯ ಬರುವಂತ ಬೆಳೆನೇ ಮಾಡ್ಬೇಕು, ವಾಣಿಜ್ಯ ಬೆಳೆಗಳನ್ನೇ ಮಾಡ್ಬೇಕು.
ಹಾ ಹಾ ಹಾ
ನಿಮ್ಮ ಏರಿಯಾಕ್ಕೆ ಯಾವ ಸೂಟ್ ಆಗುತ್ತೆ ಅದನ್ನ ಮಾಡ್ಸೋಣ, ಅದಕ್ಕೆ ಯಾವ್ದು ಮಾಡಿದ್ರು ಅನುಕೂಲ ಆಗುತ್ತೆ ನೋಡೋಣ, ಮಾಡೋಣ.
ಹಾ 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 ಮಾರ್ಗದರ್ಶನ ಆ ತರನೇ ಕೊಡ್ತೀರಿ ನೀವು.
ಆದ್ರೆ 1 ಎಕರೆ ಕನಿಷ್ಠ ನಮಗೆ 10 ಲಕ್ಷ ರೂಪಾಯಿ ಆದಾಯ ಬರ್ಬೇಕು, ಹಂಗಿದ್ ಬೆಳೆ ನಾವು 10 ಲಕ್ಷ ಬರ್ಲೇಬೇಕು.
ವರ್ಷಕ್ಕೆ ಒಂದ್ 10 ಲಕ್ಷ ಆದ್ರೂ.
ಹ್ಮ್
ಉಳಿದ 9 ಎಕರೆ ನೀವು ಆಹಾರ ಬೆಳೆನಾರ ಬೆಳೀರಿ, ತರಕಾರಿನಾರ ಬೆಳೀರಿ, ಯಾವ್ದಾರ ಬೆಳೀರಿ.
ತುಂಬಾ ಚೆನ್ನಾಗಿದೆ ನಿಮ್ದು, ನಿಮ್ಮ ಅಭಿಪ್ರಾಯ ತುಂಬಾ ಚೆನ್ನಾಗಿದೆ.
ಯಾಕೆಂದ್ರೆ
ಇರೋ ಬೆಳೆ ಜಮೀನ್ ನೀವು ಇಟ್ಕೊಳ್ರಿ, ನಮಗೇನ್ ಸಂಬಂಧ ಇಲ್ಲ.
ಹ್ಮ್ ಹ್ಮ್
1 ಎಕರೆ ಆದಾಯ ಬರುವಂತ ಬೆಳೆ ಯಾರು ಮಾಡ್ಕೊಳ್ರಿ ನಿಮ್ ಜೀವನಕ್ಕೆ, ಮತ್ ಬೇರೆಯವರಿಗೇನಲ್ಲ.
ಮಾಡ್ಕೊಳ್ಳಿ. ಹೌದು, ಯಾಕೆಂದ್ರೆ ಒಂದು ಮನೆ ಅಂದ ಮೇಲೆ ನಾವು ಒಬ್ರೇ ಇರೋಲ್ಲ,
ಹಾಂ.
ಹೌದು, ಕುಟುಂಬ ಸಮೇತ ಇರ್ತೀವಿ.
ಇರ್ತೀವಿ. ನಮ್ಮನ್ನೇ ನಂಬ್ಕೊಂಡು ಬಂದಿರೋ ಹೆಂಡತಿ ಇರ್ತಾಳೆ, ಮಕ್ಕಳು ಇರ್ತಾರೆ, ತಂದೆ ತಾಯಿ ಇರ್ತಾರೆ.
ಮತ್ತೆ ಹೆಂಡತಿ ಅಂದ ತಕ್ಷಣ ನನಗೆ ಒಂದ್ ಮಾತು ನೆನಪಾಯ್ತು. ಈಗೆಲ್ಲ ಕೃಷಿಕರಿಗೆ ಹೆಣ್ಮಕ್ಳು ಕೊಡ್ತಾ ಇಲ್ಲ. ಕಾರಣ ಏನಂದ್ರೆ ಆದಾಯ ಇಲ್ಲ. ನೀವ್ ಹೇಳೋ ಪ್ರಮಾಣದಲ್ಲಿ ಯಾರಾದ್ರೂ ಕೃಷಿ ಮಾಡಿದ್ರೆ ಹೆಣ್ಮಕ್ಳು ಕೂಡ ತುಂಬಾ ಮುಂದೆ ಬರ್ತಾರೆ.
ಹೌದು.
1 ಎಕರೆ ಜಮೀನೊಳಗೆ ಇಷ್ಟೆಲ್ಲ ಲಾಭದಾಯಕ ಬೆಳೆ ಬೆಳೀತಾರಂದಾಗ ಯಾರ್ ಬೇಕಾದ್ರೂ ಹೆಣ್ಮಕ್ಳು ಕೊಡ್ತಾರೆ.
ಕೊಡ್ತಾರೆ. ಅದಕ್ಕ ನಾವು ಚರ್ಚೆ ಮಾಡ್ಲಿಕ್ಕೆ ಹೊರಟ್ರೆ ಬಹಳ ಇದೆ. ಅದು ಹೆಣ್ಣು ಮಕ್ಕಳನ್ನ ಯಾಕೆ ಕೊಡಲ್ಲ ಅಂತ ಹೊರಟ್ರೆ ಅದಕ್ಕೆ ಬಹಳ ಇದೆ.
ಹೇಳ್ಬಿಡಿ ಒಂದೆರಡು ಮಾತಲ್ಲಿ ಸ್ವಲ್ಪ ಕೇಳೋಣ.
ಅದ್ರಲ್ಲಿ 50% ತಂದೆ ತಾಯಿ ಕಾರಣ,
ಅಂದ್ರೆ ಹೆಣ್ಮಕ್ಳು ಕೊಡಲ್ಲ, ಕೊಡದೇ ಇರೋ ಕಾರಣನೇ ತಂದೆ ತಾಯಿ ಅಂತೀರಿ.
50% ತಂದೆ ತಾಯಿಗಳ ಕಾರಣ.
ಹೆಂಗೆ?
ಒಂದು, ನಮ್ಮ ಸಂಸ್ಕಾರಗಳನ್ನ ಅಥವಾ ನಮ್ಮ ಕೃಷಿಯಲ್ಲಿರುವ ಒಳ್ಳೆಯದನ್ನ ಅವ್ರ ಮಕ್ಕಳಿಗೆ ಕಲಿಸೋಲ್ಲ. ಇನ್ನೊಂದು ಭ್ರಮಲೋಕ, ನಗರದಲ್ಲಿದ್ದಾರೆ ಅಂದ್ರೆ ಬಹಳ ಏನೋ ದೊಡ್ಡದು ಮಾಡ್ಕೊಂಡಿದ್ದಾರೆ ಅಂತ. ಅಲ್ಲಿ ಊಟಕ್ಕಿಲ್ದೆ ಒದ್ದಾಡ್ತಾ ಇದ್ರು
ಗೊತ್ತಾಗೋದಿಲ್ಲ,
ಇವರಿಗೆ ಅನುಕೂಲ ತೊಂದ್ರೆ ಇಲ್ಲ.
ಗೊತ್ತಿರಲ್ಲ. ಏನ್ ಮಾಡ್ತೀವಿ ಸಿಟಿಯಲ್ಲಿ ಒಂದ್ ಇಂಥ ಕೆಲಸ ಮಾಡ್ತಿದೀನಿ ಅಂದ್ರೆ ಸಂತೋಷ ಆಗ್ಬಿಡತ್ತೆ.
ಅಷ್ಟೇ. ನೀವು ಕೇಳಿದ್ರೆ ನನ್ನ ಮಗಳು ಒಪ್ಲಿಲ್ಲ ಅನ್ನೋ ಮಾತು ಬರುತ್ತೆ ಪ್ರತಿ ತಂದೆ ತಾಯಿಯಿಂದ. ಆದ್ರೆ 50% ತಂದೆ ತಾಯಿನೇ ಕಾರಣ,
ಮೂಲ ಹೆಣ್ಮಕ್ಳಿಗೆ ಕೊಡದೇ ಇರೋ ಕಾರಣನೇ ತಂದೆ ತಾಯಿ.
ತಂದೆ ತಾಯಿ. ಇದಕ್ಕೆ ನಾವು ಹೊರಟ್ರೆ ಅಲ್ಲ, ತುಂಬಾ ಒಂದೇ ಅಲ್ಲ, ನನಗದು ಒಂದು ಘಟನೆ ಯಾವತ್ತೂ ಮರೆಯೋಲ್ಲ.
ತುಂಬಾ
ನಾನು ಸುಮ್ಮನೆ ಒಂದು ಮದುವೆ ಮನೆಗೆ ಹೋದವನು. ತುಂಬಾ ಜನ ಇರ್ತಾರಲ್ಲ ಮದುವೆಯಲ್ಲಿ, ಅಲ್ಲಿ ಒಂದಷ್ಟು ಹೆಣ್ಣು ಮಕ್ಕಳು ಕತೆ ಹೇಳ್ತಾ ಇದ್ರು.
ಹೌದೌದು. ನಿಮಗ್ ಪ್ರಾಮುಖ್ಯತೆ ಜಾಸ್ತಿ ನಿಮಗೆ.
ಅಲ್ಲಲ್ಲ, ನಾನು ಪೌರೋಹಿತ್ಯಕ್ಕೆ ಅಂತ ಹೋಗಿದ್ದಲ್ಲ, ನಾನು ಸುಮ್ಮನೆ ಹೋಗಿರೋದು.
ಹಾ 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 ಕರೆಕ್ಟ್.
ಒಬ್ಬ ಗೆಸ್ಟ್ ಆಗಿ ಹೋಗಿರೋದು, ಅತಿಥಿಯಾಗಿ ಹೋಗಿರೋದು.
ಸಾಮಾನ್ಯ ವ್ಯಕ್ತಿಯಾಗಿ
ಅಲ್ಲೊಂದಷ್ಟು ಜನ ಮಾತಾಡ್ತಾ ಇದ್ರು. ನನ್ನ ಮಗನ ಮದುವೆ ಮಾಡ್ಬೇಕಂತ ಒಬ್ಬ ಹೆಣ್ಮಗಳು ಹೇಳ್ತಾ ಇದ್ದಾಳೆ. ಏನ್ ಮಾಡ್ತಾ ಇದ್ದಾನೆ ಎಲ್ಲ ಕೇಳಿದ್ರು. ಒಳ್ಳೆ ಶ್ರೀಮಂತ ಮನೆತನ, ಆರ್ಥಿಕ ಭದ್ರತೆ ಸಾಕಷ್ಟಿದೆ.
ಹಾ ಗೊತ್ತಿದೆ, ಹಿನ್ನೆಲೆ ಗೊತ್ತಿದೆ.
ಯಾಕಂದ್ರೆ ನನಗೆ ಆ ಕುಟುಂಬದ ಬಗ್ಗೆ ಗೊತ್ತಿದೆ. ಇಲ್ಲ, 8 ಎಕರೆ ತೋಟ ಇದೆ, ಬೇಕಷ್ಟು ದುಡ್ಡಿದ ಪಾರ್ಟಿ ಹೇಳೋದು ಎಲ್ಲ ಗೊತ್ತಿದ್ದಿದೆ. ಆದ್ರೂ ನನ್ನ ಮಗನ್ಗೆ ಹೆಣ್ಣು ಕೊಡ್ತಾ ಇಲ್ಲ, ಮನೇಲಿದ್ದಾನೆ ಹೇಳಿ. ಸರಿ, ಎಲ್ಲ ನಾವು ಪ್ರಯತ್ನ ಮಾಡ್ತೀವಿ, ನಾವು ಪ್ರಯತ್ನ ಮಾಡ್ತೀವಿ ಅಂದ್ರು.
ಮಾತುಕತೆ.
ಪಕ್ಕದಲ್ಲಿದ್ದು ಮತ್ತೊಂದು ಹೆಣ್ಮಗಳು ಕೇಳಿದ್ರು, ನಿಮ್ಮ ಮಗಳು ಒಬ್ಬಳಿದಾಳಲ್ಲ, ಮದುವೆ ಮಾಡೋ ಏನಾದ್ರು ಯೋಚನೆ ಇದೆಯಾ ಕೇಳಿದ್ರು. ಹೌದು, ಮದುವೆ ಮಾಡಬೇಕು.
ಕೊಡ್ಬೋದಲ್ಲ.
ಅಲ್ಲ, ಅದೇ ಆ ಹುಡುಗನ ತಂಗಿ, ಹುಡುಗನ ತಂಗಿ ಇದ್ದಾಳೆ ಮದುವೆಗೆ.
ಹಾ ಹಾ ಮನೆಯಲ್ಲೇ. ಹಾ ಹಾ
ಎಜುಕೇಶನ್ ಎಷ್ಟು? SLC ಮುಗ್ದಿದೆ. ಈ ವರ್ಷ ಮದುವೆ ಮಾಡೋರು ಕೇಳಿದ್ರು. ಹೌದು ಮಾಡ್ತೀವಿ ಮದುವೆ ಅಂದ್ರು. ನನಗೆ ಬೆಂಗಳೂರಲ್ಲಿ ಹುಡುಗ ಆಗ್ಬೇಕು,
ಹಾ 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 ನಿಮಗ್ ಬರೋ ಸೊಸೆ ಬೆಂಗಳೂರಲ್ಲೇ, ನಿಮಗ್ ಬರೋ ಮನೆ ಕೊಡೋ ಹೆಣ್ಮಗುಗೆ ಬೆಂಗಳೂರು ಬೇಕು.
ಬೆಂಗಳೂರು ಬೇಕು
ನಿಮ್ ಮನೆಗೆ ಹಳ್ಳಿ ಕಡೆ ಆದ್ರೆ ನಡೆಯಲ್ಲ.
ನಡೆಯೋದು. ಅಂದ್ರೆ ಇವ್ರ ಮಗನಿಗೆ ಇವ್ರ ಮನೇಲಿದ್ರು ಹೆಣ್ಣು ಕೊಡ್ಬೇಕು.
ಹೌದು,
ಇವ್ರ ಮಗಳ SLC ಕಲ್ತಿರೋದು ಇವಳು ಬೆಂಗಳೂರಲ್ಲಿರೋ ಹುಡುಗ ಬೇಕು.
ಬೆಂಗಳೂರು ಬೇಕು. ಹಾ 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 ತಾಯಿ ಅಭಿಪ್ರಾಯ.
ಹುಡುಗಿಯ ಅಭಿಪ್ರಾಯ ಅಲ್ಲ, ಹುಡುಗಿಯ ತಾಯಿಯ ಅಭಿಪ್ರಾಯ.
ನಮಗ್ ಹೆಣ್ ಬೇಕು ಈ ತರ, ನಿಮಗ್ ಹೆಣ್ ಬೇಕು ಆ ತರ.
ಆ ತರ. ಅಂದ್ರೆ ಇಲ್ಲಿ 50% ಮಕ್ಕಳ ಕಾರಣ ಆದ್ರೆ 50% ತಂದೆ ತಾಯಿನೇ ಕಾರಣ
ತಂದೆ ತಾಯಿ ಕಾರಣ ಇರ್ತಾರೆ. ಅಂದ್ರೆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಕೃಷಿ ಲಾಭದಾಯಕ ಮಾಡ್ಕೊಂಡ್ರೆ ಜನ ಆಸಕ್ತಿ ತೋರಿಸ್ತಾರೆ. ಈಗ ಇವರೇ ಉದಾಹರಣೆ, ಅಷ್ಟು ದೂರದಿಂದ ಬಂದಿದ್ದಾರೆ, ನಿಮ್ಮ ವಿಚಾರಧಾರೆ ತಿಳ್ಕೊಳಕ್ ಬಂದಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಿ ಇವರಿಗೆ?
ಸರ್. ಅವ್ರಿಗೆ ನಾನು ಹೇಳೋದಷ್ಟೇ, ಅತಿ ಸುಲಭದಲ್ಲಿ ವಿಶೇಷವಾದ ಖರ್ಚಿಲ್ಲದೆ ಏನು ಬೆಳೆ ಬೆಳೆಯೋಕ್ಕಾಗತ್ತೆ ಅದನ್ನ ನಾವು ಬೆಳೆಯೋಣ.
ಕಲಿಸ್ಕೊಡ್ತೀರಿ ನೀವು?
ನಾನು ಕಲ್ಸ್ಕೊಡ್ತೀನಿ, ಹೇಗೆ ಕೊಡ್ತೀನಿ, ಬೆಳೆಯೋಣ.
ಏನಾದ್ರು ಚಾರ್ಜ್ ಇದೆಯಾ?
ಏನು ತಗೊಳ್ಳಲ್ಲ ಸರ್. ನಾನು ಅವರಿಗೂ ಫೋನಲ್ಲಿ ಹೇಳಿದ್ದೆ, ಏನೂ ಇಲ್ಲ, ಬನ್ನಿ ಕಲ್ತ್ಕೊಳ್ಳಿ, ಮಾಡಿ ಗೆಲ್ಲಿ
ಏನ್ ಈ ತರ ನಿರ್ಧಾರ ತಗೊಳಕ್ ಕಾರಣ?
ಸರ್. ಒಂದು, ನಾನು 9ನೇ ತರಗತಿಯಲ್ಲಿದ್ದಾಗ ನಾನು ತೋಟಕ್ಕೆ ಬಂದಿರೋದು. ಕೆಳಗಡೆ ಹೋದಾಗ ತೋರಿಸ್ತೀನಿ ಆ ತೋಟ. ನಾನು 9ನೇ ತರಗತಿಯಲ್ಲಿದ್ದಾಗ ಮಾಡಿರೋ ತೋಟ ತೋರಿಸ್ತೀನಿ. ಆ ಸಂದರ್ಭದಲ್ಲಿ ನನಗೊಂದಷ್ಟು ರೈತರು ನನಗೆ ಹೆಲ್ಪ್ ಮಾಡಿದವರು.
ಹಾ ಹಾ ಹಾ
ನಾನು ತುಂಬಾ ಕಷ್ಟದಲ್ಲಿದ್ದೆ.
ಯಾವ ತರ ಸಹಕಾರ ಕೊಟ್ರು?
ಒಂದು, ನನಗೆ ಬೇಕಾದ ಗಿಡಗಳು, ನನ್ನ ಹತ್ರ ದುಡ್ಡು ಕೊಡೋಕೆ ದುಡ್ಡಿಲ್ಲ, ಅಷ್ಟು ಕಷ್ಟ ಇತ್ತು.
ಅಷ್ಟು ಕಷ್ಟ ಆಯ್ತಾ?